ಕಣಪ್ಪ, ನಮ್ಮ ಮೇದಿಗೆ ಬುದ್ಧಿ ಬೇಡ್ವಿ. ಒಂದೀಟ ನಮ್ಮ ಬುದ್ಧಿ ಇರೋನಾಗಿದ್ರೆ ಇಂಥ ಕೆಲಸ ಮಾಡ್ತಿರ್ಲಿಲ್ಲ ಅವನು.
ಯಾಕೆ, ಏನಾಯ್ತೆ? ಏನು ಮಾಡಿದ್ನಿ ಅವನ ಅಂತದ? ಹಾಂ, ಏನು ಮಾಡ್ದ?
ಇವಾಗ ಮಣಿನ ನಮ್ಮ ಬೇಬಿನ ತಗೊಂಡೋಗಿ ಆ ಸಿದ್ಲಿಂಗನ ಮಗ ವೈಭುಗೆ ಕೊಡ್ತಾನಂತಿ ಹೆಣ್ಣು. ಅಲ್ಲೇನೆ ಮಾತಾಡ್ಕೊಂಡವ್ರಂತಿ. ನಾವು ಇರಲಿಲ್ಲ, ಅಮ್ಮಣ್ಣೀರೂರ್ಗೆ ಹೋಗಿರ್ಲಿಲ್ವೇ? ಆವಾಗ ಬಂದಿದ್ರಂತೆ ಹೆಣ್ಣು ಕೇಳಕ್ಕೆ. ಆವಾಗ ಕೊಡ್ತೀವಿ ಅಂತ ಹೇಳವ್ರಂತೆ. ಅಲ್ಲ ನೋಡಪ್ಪ, ಅವನಿಗೆ ಕೊಟ್ಟರೆ ನಮ್ಮ ಕವಿತಮ್ಮ ಬೇಜಾರು ಮಾಡ್ತಮ್ಮಲ್ವೇ?
ನನಗೇನು ಗೊತ್ತಿಲ್ಲಪ್ಪ, ಈಗಲೇ ಗೊತ್ತಾಗಿದ್ದು. ಅವ್ನು ನನ್ನ ಕುಟಂಗೆ ಅಂಬ್ಲಿಲ್ವಲ್ಲ. ನಾನು ಕೇಳ್ತೀನಿ ಸುಮ್ಕಿರು. ಅಲ್ಲ, ನಮ್ಮ ಕವಿತಮ್ಮ ಏಟ್ ಬೇಜಾರು ಮಾಡ್ಕೊಂಬತ್ತೆ. ಏನು ಕೇಳಿರು ಈಗಳಪ್ಪ ನಾವಿನ್ನೂ ಕೊಡಲ್ಲ ಅಂತಂದ್ರು. ಬಿಡಪ್ಪ, ಯಾಕೆ ಕೊಡಲ್ಲ ಅಂತಾರೆ ಅವರು, ಬೇರೆ ಕಡೆ ಕೊಡ್ತಾರೇನೋ ಅಂತ ಸುಮ್ಮನೆ ಇರಿ. ಅದು ಬಿಟ್ಬಿಟ್ಟು ಇಲ್ಲಿ ಕೊಟ್ಟರೆ ಅವ್ರು ಸುಮ್ಮನಿರ್ತಾರೆ? ಹಾಂ, ಇನ್ನು 2 ವರ್ಷ ಆಗ್ಲೇಳು ಬಿಟ್ಟು ಮಾಡ್ಕೊಂತೀನಿ, ಇನ್ನೂ 2 ವರ್ಷ ಮಾಡಲ್ಲ ಅಂತಂದ. ಇವನು ಕೊಡಲ್ಲ ಅಂದ್ಲಿಲ್ಲ, ಇನ್ನು ನಾವು ಮಾಡಲ್ಲ ಅಂತಂದ. ಮತ್ತು ಅವ್ರಿಗೆ ಹೆಂಗೆ ಬೇರೆಯವ್ರಿಗೆ ಹೆಂಗೆ ಕೊಡ್ತಾನೆ ಇವನು? ಹಾಂ, ನಮ್ಮ ಮನೆ ಹೆಣ್ಮಗ್ಳಿಗೆ ಬಿಟ್ಟು ಬೇರೆಯವ್ರಿಗೆ ಹೊರ್ಗಡೆ ಕೊಟ್ಟರೆ ಯಾರನ್ನ ಏನಂತಾರೆ? ಅಲ್ಲ, ಕೊಡೋಣಾದ್ರೆ ಇವ್ರಿಗೆ ಕೊಡ್ಲಾಳು ಅಷ್ಟೇನಿ. ಅಲ್ಲ, ಕವಿತಮ್ಮನ ಮಗ ಏನು ಕಮ್ಮಿ ಆಯ್ತು? ಗನವಾಗಿ ಇಂಜಿನಿಯರ್ ಓದ್ತಾ ಇದ್ದಾನೆ. ಹಾಂ, ಹೊಲ ಐತಿ, ಮನೆ ಐತಿ, ಗನವಾಗಿ ಎಲ್ಲ ಸೆನಕ ಇದ್ದಾರೆ ಮನೆ ಕಡಿಕಿ. ಕೊಡ್ದ ಏನು?
ಹ್ಞೂ ನೋಡಪ್ಪ, ಅಲ್ಲ ನಮ್ಮ ಕವಿತಮ್ಮ ಬೇಜಾರು ಮಾಡ್ಕೊಂಬಲ್ವೇ? ನೋಡಿ, ನಮಗೆ ಕೊಡ್ಲಿಲ್ವಪ್ಪ, ಅವ್ರಿಗೆ ಕೊಟ್ಟರು ಅಂಬಲ್ವೇ? ಅಲ್ಲ ನೋಡಿ, ಈ ವೇದಿಗೆ ಬುದ್ಧಿ ಇಲ್ಲ. ನೀನು ಹೇಳು ಅಂದ್ರೆ ಒಟ್ಟು ಬಂದಾಗ ನನಗೆ ಯಾರ ಮಾತಾಡ್ತಿದ್ರು ಹೊರಗೆ ಗೊತ್ತಾತು ವಿಷಯ.
ಬೇಜಾರು ಮಾಡ್ಕೊಂಬಂಗೆ ಇರ್ತಾರೆ. ಇಲ್ಲೇ ನೋಡಪ್ಪ, ಇಲ್ಲೇ ಕೊಟ್ರಲ್ಲ ಸಿಲ್ಲಿಂಗುನ್ ಮಗ್ಗೆ ಅಂತ. ಅಲ್ಲ, ಅವ್ನಿಗೇನು ಯಾರನ್ನ ಹೆಣ್ಣು ಕೊಡ್ತಾರೆ ಮಸ್ತಾಗಿ, ಹೆಣ್ಣು ಕೊಡಬೇಡ ಅಂತ ಹೇಳ್ಬೇಕು. ಹ್ಞೂ, ಅಲ್ಲ, ಗೊತ್ತಾಗಲ್ಲ ಇವ್ನಿಗೆ. ನನಗೆ ಗೊತ್ತಿರಲಿಲ್ಲ, ಈಗಲೇ ಕಿವಿ ಬಿದ್ದಿದ್ದು. ಏನಪ್ಪ?
ದೇವೋ, ಇವನು ನಮ್ಮ ವೇದು ಸಿದ್ಲಿಂಗನ ಮಗ್ಗೆ ವೈಬುಗೆ ಹೆಣ್ಣು ಕೊಡ್ತೀನಿ ಅಂತ ಹೇಳ್ತಾನೆ. ಅಲ್ಲ, ನಮ್ಮ ಕವಿತಮ್ಮ ಕೇಳ್ದಾಳು, ಬೇಜಾರಾಗಲ್ವೇನೋ? ಹಾಂ, ಹೆಣ್ಮಗಳು, ಮನೆ ಹೆಣ್ಮಗಳು ಕೇಳಿದಾಳೆ ಹೆಣ್ಣು ಕೊಡು ಅಂತೇಳಿ. ಅಲ್ಲ, ಇವನು ನಮ್ಮ ವೇದು ಅವ್ರಿಗೆ ಕೊಡ್ತೀವಿ ಅಂತಾನೆ. ಹಾಂ, ಏನು ಕಮ್ಮಿ ಆಯಿತು? ಒಬ್ಬನೇ ಮಗ ಇಂಜಿನಿಯರ್ ಮಾಡ್ತಾ ಇದ್ದಾನೆ. ಹಾಂ, ಒಬ್ಬ ಮಗಳು ಏನಕ್ಕ ಇದ್ದಾರೆಲ್ಲ ಮನೆ ಕಡಿಕೆ, ಹೊಲ ಐತಿ. ಹಾಂ, ಏನು ಕಮ್ಮಿ ಆಗೈತಪ್ಪ? ಅವ್ರಿಗೆ ಕೊಡ್ದಲ್ಲೇನೆ ಇವ್ರಿಗೆ ಕೊಡ್ತೀವಿ ಅಂತಾನೆ. ಹಾಂ, ಅಲ್ಲ, ಈ ನನಗೆ ಯಾರ ಹೇಳಿರ್ ಪಾಪ.
ಗೊತ್ತಾತು, ಮೊನ್ನೆ ಬಂದಿದ್ರು ಅವರು. ಹ್ಞೂ, ಹೆಣ್ಣು ಕೇಳಕ್ಕಂತ ಹೇಳಿ ಮೊನ್ನೆ ಬಂದಿದ್ರು ಮಾತಾಡೋಕ್ಕೆ. ಅಪ್ಪ ಇರಲಿಲ್ವಲ್ಲ, ಅದಕ್ಕೆ ಅದೇ ಹೋದ್ರು. ಅಪ್ಪ ಏನು ಇರಲಿ, ಇನ್ನೊಂದು ದಿವ್ಸ ಬರ್ರಿ ಅಂತೇಳಿ ಹೇಳಿರು. ನಾಳೆಗೆ ನಾನು ಓದ್ತಾರೇನ.
ಬಿಡ್ಮಾಮ, ಕೊಡ್ಲೇಳು. ಒಳ್ಳೆ ಹುಡುಗ ವೈಭವು. ತುಂಬ ಒಳ್ಳೆ ಹುಡುಗ. ಅವಳು ಇಷ್ಟಪಟ್ಟವಳಂತೆ. ಇಷ್ಟಪಟ್ಟಿರೋದಕ್ಕೇನೆ ನಾನು ಅವನ್ನೇ ಆಗೋದು ಅಂತೇಳಿ ಹೇಳಿದಾಳೆ. ಅದಕ್ಕೇನೆ ಇಷ್ಟಪಟ್ಟವ್ರಿಗೆ ಕೊಡ್ಬೇಕು ಅಂತೇಳಿ ವೇದು ಡಿಸೈಡ್ ಮಾಡ್ಕೊಂಡು ಕೊಡ್ತಿರೋದು. ಹ್ಞೂ, ಆ ಹುಡುಗನ ಒಪ್ಪೇಳೆ ಕಣ್ಮಮ್ಮ.
ಒಪ್ಪಿದ್ರೆ ನೀನು ನೀನೇ ನಮ್ಮ ನೀನು ಹಿಂಗೆ ಹೇಳ್ತೀಯ, ನಮ್ಮ ಕವಿತಮ್ಮ ಬೇಜಾರಾಗಲ್ವೇ? ಹಾಂ, ಬೇಜಾರಾಗುತ್ತೆ ನೋಡಪ್ಪ. ನಮ್ಮ ಅಪ್ಪ ಇರು ನನ್ನ ಮಗ ಕೊಡಿಸ್ಲಿಲ್ಲ, ಹಾಂ, ಮೊಮ್ಮಗಳನ್ನ ನೋಡು ಅಂಥವ್ರಿಗೆ ಕೊಡ್ತಾ ಇದ್ದಾರಲ್ಲ ಅಂತೇಳಿ ಬೇಜಾರು ಮಾಡ್ಕೊಂಬಲ್ವೇ? ಹಾಂ, ನೋಡು, ಇವಾಗ ಇದೆಲ್ಲ ನಾ ಸರಿ ಹೊರಕ್ಕಿಲ್ಲ, ಇದೆಲ್ಲ ಸರಿಯಾಗಲ್ಲ. ಅವನಿಗೇನು ಮಸ್ತಾಗಿ ಯಾರು ಎಲ್ಲರೂ ಹೆಣ್ಣು ಕೊಡ್ತಾರೆ. ಹ್ಞೂ, ಸಿಗ್ತಾವೆ ಹೆಣ್ಣು, ತಂದು ಮಾಡಿರಾತು, ಏನು ಬೇಡ. ಹ್ಞೂ, ನಮ್ಮ ಬೇಬಮ್ಮನ ನಮ್ಮ ಕವಿತಮ್ಮನ ಮಗ್ಗೆನೆ ಕೊಡ್ಲೇಳು, ಏನು ಬೇಡ.
ಓ, ನೀನೇ ನಿಂಗಂತಿ, ಅವ್ರ ಗಂಡ ಹೆಂಡ್ತಿ ಒಪ್ಬೇಕಲ್ಲ. ಅವರೆಲ್ಲ ಹೋಗ್ಯವ್ರು ಇವತ್ತು, ಬಂದಾಗ ಹೇಳು. ನಾನು ಹಂಗೆ ಅನ್ಕಂಡೆ, ಇವಾಗ ನಮ್ಮ ಅಕ್ಕ ಬೇಜಾರು ಮಾಡ್ಕೊಂತಾಳೆ ಅಂತೇಳಿ ನಾನು ಹಂಗೆ ಅನ್ಕಂಡೆ ಕಣಪ್ಪ. ನೋಡು, ಇವತ್ತು ನನ್ನ ಮಕ್ ಕೇಳಿರ್ ಕೊಡ್ಲಿಲ್ವಲ್ಲ ಅಂತೇಳಿ ಬೇಜಾರು ಮಾಡ್ಕೊಂತಾಳೆ ಅಂತ ನಾನು ಅದಕ್ಕೆ ನೀವು ಬಂದಾಗ ಹೇಳೋಣ ಅಂತ ಸುಮ್ಮನಾದೆ. ನೀವು ಅಕ್ಕ ಊರಿಗೆ ಹೋಗಿದ್ರಲ್ಲ, ಅದಕ್ಕೆ ಬೋರ್ಲಿ ಬಂದಾಗ ಮಾತಾಡೋಣ ಅಂತೇಳಿ ಸುಮ್ಮನಾದೆ.
ಅವಳು ಬೇವಿ ಇಷ್ಟಪಟ್ಟಾಳಂತ ಕಣವ, ಅದಕ್ಕೇನೆ ಅವಳು ನಾನು ಆದರೆ ಅವನ್ನೇ ಆಗೋದು, ಇಲ್ಲ ಅಂತಂದ್ರೆ ನಾನು ಆಗಲ್ಲ ಅಂತ ಹೇಳ್ತಾ ಇದ್ದಾಳೆ. ನನ್ನ ಮದುವೆ ಅಂತ ಆದರೆ ನಾನು ಅವನ್ನೇ ಆಗೋದು ವೈಭವನ ಅಂತೇಳಿ ಹೇಳ್ಬಿಟ್ಟವಳು ಆಲೇನೆ ಬೇಬಿ. ಅಯ್ಯೋ, ಹೇಳ್ತಾರೆ. ಹ್ಞೂ, ಎಲ್ಲರೂ ಅವ್ರು ಹೇಳ್ದಂಗೆ ಕೇಳೋಕ್ಕಾಗುತ್ತೆ? ನೀನು ಹುಡುಗರು ಹೇಳ್ದಂಗೆ ಹೇಳ್ದಂಗೆಲ್ಲ ಕೇಳಂಗಿದ್ರೆ ಇನ್ಯಾಕಮ್ಮ? ಓ, ಅವ್ರು ಹೇಳ್ದಂಗೆ ಕೇಳೋಕ್ಕಾಗಲ್ಲ, ಸುಮ್ಕಿರು. ಓ ಅಲ್ಲ, ಅವಳು ಈ ಬರ್ಬೇಕಾ ಬ್ಯಾಡ್ವಾ? ತವ್ರ ಮನೆ ಬತ್ತಾ ಹೋಗ್ತಾ ಇರ್ಬೇಕಾ ಬ್ಯಾಡ್ವಾ? ನೋಡು, ನಮ್ಮ ಅಪ್ಪಯ್ಯ ಹೇಳಲಿಲ್ಲ, ನಮ್ಮ ಚಿಕ್ಕಮ್ಮ ಆದ್ರೂ ಹೇಳಲಿಲ್ಲ ಅಂತ ನನ್ನ ಮೇಲೂ ಬೇಜಾರು ಮಾಡ್ಕೊಂತಾಳೆ. ನೋಡು, ನಮ್ಮ ಚಿಕ್ಕಮ್ಮನೂ ಹೇಳಲಿಲ್ವಲ್ಲ ಅಂತಾಳೆ. ನನಗೆ ಯಾರ ಹೇಳಿರ್ಗ ಹಿಂಗೈತೆ ಕಣಮ್ಮ, ನೋಡು, ನಿಮ್ಮ ಅಮ್ಮಣಿ ಕೇಳಿತಂತೆ, ಕೊಡ್ದಂಗೆ ಈ ವೇದ ಮಗಳಿಗೆ ಕೊಡ್ತಾರಂತೆ ಅಂತ, ವೇದ ಮಗಳನ್ನ ಸಿದ್ಲಿಂಗನ ಮಗ್ಗೆ ಕೊಡ್ತಾರಂತೆ ಅಂತೇಳಿ ಮಾತಾಡ್ತಿದ್ರು. ಹ್ಞೂ, ಹಿಂಗೆ ನನಗೆ ಗೊತ್ತಾತು. ಏನು ಬೇಡ, ಯಾಕೆ ಕೊಡಬೇಕು? ಹಾಂ, ಇಲ್ಲ ಬೇರೆ ಕಡೆಗೆ ಕೊಟ್ರ ಅವ್ರಿಗೂ ಕೊಡ್ಲಿಲ್ಲ ಅಂದ್ರೆ ಬೇರೆ ಕಡೆಗೆ ಕೊಟ್ರ ಆತು. ಇಲ್ಲೇ ಕೊಟ್ರೆ ಅವ್ರು ಏನು ಅನ್ಕ ಮನೆ ಹೇಳಮ್ಮ. ನೋಡು, ನನ್ನ ಮಗ್ಗಾದ್ರೆ ಕೊಡ್ಲಿಲ್ಲ, ಇಲ್ಲೇ ಗರ್ಮ ಕೊಟ್ರು ಅನ್ಕಮಲ್ಲಿ.
ಅದೇ ಮತ್ತೆ ನಾನು ಹೇಳೋದು. ನಾನು ಅವ್ನಿಗೆ ಹೇಳೋಣ ಅನ್ಕಂಡೆ, ಅವನು ಬೇಜಾರು ಮಾಡ್ಕೊಂತಾನೆ. ಅದಕ್ಕೇನೆ ಅಪ್ಪ ಇಲ್ಲ ಸಮಯದಾಗೆ ಮಾತಾಡೋದು ಬೇಡ, ಸುಮ್ಮನೆ ಗುದ್ದಾಟ್ಕೊಳಾಗ್ತಾ ಮನೆಯಾಗೆ ಅಂತೇಳಿ. ಅಪ್ಪ ಇರ್ಲಿಲ್ವಲ್ಲ, ಅದಕ್ಕೆ ನಾನು ಮಾತಾಡಕ್ಕೆ ಹೋಗ್ಲಿಲ್ಲ, ಸುಮ್ಮನೆ ಆಗ್ಬಿಟ್ಟೆ. ಅಪ್ಪ ಬಂದ್ಮೇಲೆ ಮಾತಾಡೋಣ ಅಂತ. ನಾನು ಏನು ಹೇಳೋದು ಈಗ, ನಮ್ಮ ಕವಿತಮ್ಮನ ಮಗು ಕೊಡಲಿಲ್ಲ ಅಂತಂದರೆ ಸುಮ್ಮನೆ ಬೇರೆ ಕಡೆಗೆಲ್ಲ ನಾನು ಕೊಡೋಕ್ಕಾಗುತ್ತೆ, ಸುಮ್ಮನೆ ಇದ್ಬಿಡು ಅಂತ ಹೇಳಿ ನಾನು ಹೇಳೋಣ ಅನ್ಕಂಡೆ. ಅವ್ನು ಹೇಳಿರಿ, ನನ್ನ ಇಷ್ಟ, ನನ್ನ ಮಗಳು, ಹಂಗೆ ಹಿಂಗೆ ಅಂತಾರೆ. ಆ ಕೆಂಪಮ್ಮನೂ ಕೇಳಲ್ಲ, ಅದು ಯಾತನ ಹೇಳಿರ ಅದೂ ಹಿಂಗೆ ಬರ್ತೈತಿ. ಹ್ಞೂ, ಅದಕ್ಕೇನೆ ನಾನು ಹೇಳಕ್ಕೆ ಹೋಗ್ಲಿಲ್ಲ.
ಸುಮ್ಮನಿರಪ್ಪ, ಅದ್ರಾಗ ಏನೈತೆ? ನೀನು ಒಳ್ಳೆ ಹುಡುಗ. ಹ್ಞೂ, ಅವನು ಒಪ್ಪ್ಯಾರೇನ್ ಮೇಲೆ ದೂರ ಮಾಡೋಕ್ಕಾಗುತ್ತೆ ಹೆಣ್ಮಮ್ಮ? ಹೇಳು, ನಿಮ್ದೇ ಒಂತಾರೆ. ಅಲ್ಲ, ಕೇಳಿರ್ಬೇಕದು, ಆದ್ರೆ ಅವ್ರ ಮನಸ್ನಾಗ ಇರ್ಬೇಕಲ್ಲ, ಹುಡುಗಿಗೆ ಇಷ್ಟ ಆಗ್ಬೇಕಲ್ಲ, ಅದು ಒಪ್ಪೈತಂತೆ. ಹ್ಞೂ, ಅದಕ್ಕೇನೆ ನನ್ ತಗೆ ಹೇಳ್ತು, ದೊಡಮ್ಮ ಅಲೇನೆ ನಾನು ಒಪ್ಪಿದ್ದೀನಿ ಕಣ್ ದೊಡಮ್ಮ, ವೈಬನ್ನ ತುಂಬ ಇಷ್ಟಪಟ್ಟಿದ್ದೀನಿ ಅಂತೇಳಿ ಹೇಳ್ತು. ಹ್ಞೂ, ಅವ್ರು ಬಂದಾಗ್ಲೇನೆ ಅಲೇನೆ ಇವರು ಮಾತು ಕೊಟ್ಟವ್ರೆ, ನಾವು ಆಗಿದ್ದು ಆಗಿದ್ದೇನೆ, ಕೊಟ್ಟಿದ್ದು ಕೊಟ್ಟಿದ್ದೇನೆ ನಿಮ್ಮ ಮನೆಗೆ ಅಂತ ಹೇಳಿ ಹೇಳ್ಯವ್ರು ಆಲೇನೆ. ಹ್ಞೂ, ಒಪ್ಕೊಂಡವ್ರ ಗಂಡ ಹೆಂಡತಿ ಇಬ್ರು.
ಏ ಸುಮ್ಮನೆನಮ್ಮ ನೀನತ್ತ ಒಪ್ಕೊಂಡ್ರೆ ನಾವೇನು ಮಾಡೋಣ? ಓ, ನಮ್ಮನ್ನು ಕೇಳ್ದಲ್ಲಿ ಹೆಂಗಿದ್ ಮಾಡಿರಿ ಇವರು? ಅವೆಲ್ಲ ನಮ್ಮ ತನ್ನೆ ಅಡಿಯಲ್ಲ, ಸುಮ್ಮನೆ ಇರ್ಬೇಕು. ಇಲ್ಲಾಂದ್ರೆ ಬೇರೆ ಕಡೆಗೆ ಕೊಡ್ಲಾಳು, ಇಲ್ಲಿ ಕೊಡಂಗಿಲ್ಲ. ನಮ್ಮ ಅಮ್ಮಣಿ ಬೇಜಾರಾಗುತ್ತೆ, ಹೆಣ್ಮಗಳು ಬತ್ತಾ ಹೋಗ್ತಾ ಇರ್ಬೇಕು ನಮ್ಮ ಅಮ್ಮಣಿ ನಮಗೆ. ಹಾಂ, ಇಲ್ಲಾಂದ್ರೆ ನೋಡಪ್ಪ, ನೋಡಿ ಇಲ್ಲೇ ಕೊಟ್ಟರು ನನ್ನ ಮಗ ಕೊಡ್ಲಿಲ್ವಲ್ಲ ಅಂತ ಹೇಳಿ ಬೋದಂಗಾಗುತ್ತೆ. ಇನ್ನು ಬೇರೆ ಕಡೆ ಕೊಟ್ರೆ ಏ ಬಿಡತ್ತ ಬೇರೆ ಕಡೆಗೆ ಕೊಟ್ರು ಅಂತ ಅನ್ಕೊಂಬತ್ತಿ. ಕೊಡೋದೇ ಬೇಡ ಮೇನ್ ಬೇರೆ ಕಡೆಗೆ. ನಮ್ಮ ಅಮ್ಮನಿಗೆ, ನಮ್ಮ ಅಮ್ಮಣಿ ಮಗ್ಗೆ ಕೊಡ್ಲೇಳು, ಏನು ಕಮ್ಮಿ ಆಗೈತಿ? ಹಾಂ, ಇಂಜಿನಿಯರ್ ಮಾಡ್ತಾ ಇದ್ದೇನೆ, ಹಾಂ, ಹೊಲ ಮನೆ ಎಲ್ಲ ಮಸ್ತಾಗೈತಿ, ಆಸ್ತಿವಂತರು, ಏನು ಕಮ್ಮಿ ಆಗೈತಿ ಅಂತ ಹೇಳಿ ನಮ್ಮ ಅಮ್ಮನಿಗೆ ಹಿಂಗೆ ಮಾಡ್ತಾರೆ ಇವರು? ಹಾಂ, ಏನು ಕಮ್ಮಿ ಆಗೈತಿ ಹೇಳಮ್ಮ? ಓ, ಏನು ಬೇಡ ಅಂತ ಅನ್ನು.
ಬರ್ಲಿ, ಗಂಡ ಹೆಂಡ್ತಿ ಇಬ್ರು ಎತ್ತ ಹೋಗ್ಯವ್ರೆ, ಬಂದ್ಮೇಲೆ ಮಾತಾಡೋಣ ಸುಮ್ಮನಿರಪ್ಪ. ಏನು ಬೇಡ ಕಣಮ್ಮ, ಬೇಜಾರಾಗ್ತಾರೆ ಅಂತ ಹೇಳಿ ಹೇಳಿದ್ರಾತು. ಬಂದ ಗಂಡ ಹೆಂಡ್ತಿ ಇಬ್ರು ಬಂದಾಗ ಮಾತಾಡಿದ್ರಾತು.
ಏ ಬೇಡಪ್ಪ, ಬೇಡ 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 ಬೇಡ. ತಿರ್ಗಾ ಆಮೇಲೆ ಯಾಕೆ ಬೇಕು ನಮಗೆ? ಓಟೋನು ನಮ್ಮ ಅಮ್ಮಣ್ಣಿ ಬತ್ತಾ ಹೋಗ್ತಾ ಇರ್ಬೇಕು ನನಗೆ. ನಮ್ಮ ಅಮ್ಮಣ್ಣಿ ಬರಲಿಲ್ಲ ಅಂದ್ರೆ ನನಗೆ ಒಂಥರ ಬೇಜಾರಾದಂಗೆ ಆಗುತ್ತೆ. ಬತ್ತಾ ಹೋಗ್ತಾ ಇರಲಿ, ಏನು ಬೇಡ, ಸುಮ್ಮನಿರ್ರಿ. ನೀವು ಓಟುನು ನೀವು ಎಲ್ಲ ಅವ್ರ ಕಡೆ ಕೇಳಬೇಡ್ರಿ, ಬೇಡ ಅಂತ ಹೇಳು ಪಾಪ ನೀನು ವೇದೋ. ನಾನು ಹಂಗೆ ಹೇಳೋಣ ಅಂತಿದ್ದೆ, ಅವರಿಬ್ರು ಗಂಡ ಹೆಂಡ್ತಿ ಮಾತಾಡ್ಬೇಕಾರೆ ಈಗ ಅಯ್ಯೋ ನೋಡಪ್ಪ ನಮ್ಮ ಮಗಳು ನಿಮ್ಮ ಮಗ ಇದ್ದ, ನಿನ್ನ ಮಗ ಯಾರನ್ನ ಯಾರ್ಗನ ಯಾರನ್ನ ತಂತ್ಕ, ನಿನ್ನ ಮಗ್ಗೆ ನಿನ್ನ ಸೊಸೆ ನೀನು ತರೋದು ನಿನಗೆ ಬಿಟ್ಟಿದ್ದು, ನನ್ನ ಮಗಳನ್ನ ಯಾರ ಮನೆಗೆ ಕೊಡ್ಬೇಕು ಅಂಬೋದು ನನಗೆ ಚಂದ ಗೊತ್ತೈತಿ ಅಂತ ಅವನೇನ ತಿರ್ಗಿಸ್ ನಾನು ಒಂದು ಮಾತು ಅಂದ್ಬಿಟ್ರೆ ಅವ್ನು ಸೀಟಿಗೆ ತಡಿಯಲ್ಲ, ಏನಿಲ್ಲ ರಪ್ಕೊಂಡು ಅಂದ್ಬಿಡ್ತಾನೆ. ಅದಕ್ಕೆ ನಾನು ಆಮೇಲೆ ಯಾಕೆ ಬೇಕು ಅಂತಾಗೆ ಅಂತ ಹೇಳಿ ಸುಮ್ಮನಾದೆಯಪ್ಪ. ಅವ್ನೇನಿಲ್ಲ ಸೀಟಿಗೆ ತಡಿಯಲ್ಲ, ರಪ್ಪನ ಅಂದ್ಬಿಡ್ತಾನೆ.
ಅದೇ ಮತ್ತೆ ನಾವು ಅದಕ್ಕೇನು ಹೇಳಕ್ ಹೋಗ್ಲಿಲ್ಲ. ನಮ್ಗೇನ ಹುಡುಗಿ ಅವಳು ಇಷ್ಟಪಟ್ಟಿರತ್ತ ಕೊಡೋದು ನನ್ಗೇನ ಅದು ಮುಖ್ಯ ಕಣ್ಮಮ್ಮ. ನಾನು ಹೇಳೋದೇನು, ನನ್ನ ಅಭಿಪ್ರಾಯ ಏನು ಅಂತಂದ್ರೆ, ಅವಳು ಎಲ್ಲಿ ಇಷ್ಟಪಟ್ಟು ಯಾರು ಹಾಕ್ನಿ ಅಂತಾಳೋ, ಕವಿತಮ್ಮನ ಮಗನ ಇಷ್ಟಪಟ್ಟು ಅವ್ನ ಹಾಕ್ನಿ ಅಂತಂದ್ರೆ ಅವನಿಗೆ ಕೊಡ್ಲೇಳು, ಇಲ್ಲ ಅಂತಂದ್ರೆ ಇವ್ರ ಮನೆಗೆ ಗಿರ್ಜಿ ಮೆಮ್ಮಗೆ ಕೊಡ್ಲೇಳು ಅಷ್ಟೇ. ಅವಳು ಎಲ್ಲಿ ಒಪ್ತಾಳ, ಅವಳು ಯಾರನ್ನ ಹಾಕ್ನಿ ಅಂತಾಳೋ ಅವ್ರಿಗೆ ಕೊಡ್ಲೇಳು. ಅದು ಇರೋದು ಮೇಯ್ನು. ನೀವು ಒಪ್ಪೋದಲ್ಲ, ಅವ್ರ ಗಂಡ ಹೆಂಡತಿ ಒಪ್ಪೋದಲ್ಲ, ಅವಳು ಒಪ್ಪಬೇಕು. ಹುಡುಗಿ ಎಲ್ಲಿ ಒಪ್ಪಿ ನಾನು ಹಾಕ್ನಿ ಅಂತಾಳೋ ಅಲ್ಲಿ ಕೊಡಬೇಕು, ಅದು ಮುಖ್ಯ. ನೀವು ಒಪ್ಪಿರತಕ್ಕ ನಿಮ್ಮ ನಿಮ್ಮ ಇಷ್ಟದಂತೆ ನೀವು ಕೊಟ್ಬಿಟ್ರೆ ಆಮೇಲೆ ನಾಳೆಗೆ ಅವಳು ಸಂಸಾರ ಮಾಡೋದು ಹೋಗಿ, ಅವಳು ಇಷ್ಟದಂತೆ ಇರೋದು, ಅವಳು ಇರಬೇಕು. ಆಮೇಲೆ ನಿಮ್ಮನ್ನ ಅಂತಾಳೆ ನೋಡಿ, ಈಗ ನಮ್ಮ ಅಜ್ಜಿ ಮಾಡ್ತು, ನಮ್ಮ ತಾತ ಹಿಂಗೆ ಮಾಡ್ತು, ನಮ್ಮ ದಡಪ್ಪ ಹಿಂಗೆ ಮಾಡ್ತು ಅಂಬೋದು ಬೇಡ. ಅವಳಿಗೆ ಎಲ್ಲಿ ಇಷ್ಟ ಆಗುತ್ತೋ ಅಲ್ಲಿ ಹಾಕ್ತಾಳೆ, ಸುಮ್ಮನಿರ್ರಿ. ಅವಳನ್ನು ಕೇಳ್ರಿ ಕರೆದು, ಅವಳನ್ನು ಕೇಳಿ ಆಮೇಲೆ ಡಿಸೈಡ್ ಮಾಡ್ರಿ. ಸುಮ್ಮನೆ ಮಾತಾಡಬೇಡ್ರಿ. ನೀವೊಂದು ಮಾತಾಡೋದು ಅವ್ರೊಂದು ಮಾತಾಡೋದು, ಸುಮ್ಮನೆ ಹುಡುಗಿ ಜೀವನ ಹಾಳು ಮಾಡಬೇಡ್ರಿ.
ಹಿಂಗೆ ಮಾಡ್ತೀನಿ ತಡಿ, ಆಮೇಲೆ ಕರೆದು ಕೇಳ್ತು. ನಮ್ಮ ಅಮ್ಮಣ್ಣ ಎಲ್ಲಿ ಗೊತ್ತು?
ಅವಳು ಎತ್ತ ಹೋಗ್ಯಾಳ, ನಾನು ಬಂದೇಡ್ಕೆ ಅದನ್ನೇ ಕೇಳೋಣ ಅಂತಿದ್ದೆ. ಅವಳು ಎತ್ತ ಹೋಗ್ಯಾಳೆ, ಅವಳು ಬಂದ್ಮೇಲೆ ಕೇಳ್ತೀನಿ ತಡಿ.
ಹ್ಞೂ, ಕೇಳಬೇಕು. ಕೇಳಿ ಈಗ ಅದೆಲ್ಲ ನಾಲ್ಕು ನಿಮ್ಮ ಹೊತ್ತು ಅಲ್ಲಿಗೆ ಕೊಡ್ಬೇಕು ಅಷ್ಟೇ. ಈಗ ನಾವು ನೀವು ಯಾರೂ ಹೋಗಲ್ಲ, ಹೇಳ್ದಾರೆ ಯಾರೂ ಬರೋಲ್ಲ. ಸಂಸಾರ ಮಾಡೋದು ಅವ್ರವ್ರ ಇಷ್ಟ. ಹುಡುಗಿ ತಿರ್ಗಾ ಆಮೇಲೆ ಇಷ್ಟಿಲ್ಲ ತಕ್ಕೊಟ್ಟು ಅದು ಇಷ್ಟಿಲ್ಲ ಅಂತ ಹೇಳಿ ಒಟುನ್ ಗಲಾಟೆ ಗದ್ದಲ ಮಾಡ್ಕೊಂಡು ಒಟುನು ಸುಮ್ಮನೆ ಇದು ಮಾಡ್ಕೊಂಬದ ಸರಿ ಇರಲ್ಲ. ಸುಮ್ಮನೆ ಹುಡುಗಿ ಎಲ್ಲೊಪ್ಪುತ್ತೆ ಅಲ್ಲಿ ಕೊಟ್ರಾತು.
ಅದೇ ಮೇನ್ ಬೇಕಾಗಿರೋದು ಮಾಮ. ನಾನು ಒಪ್ಪೋದು ದೊಡ್ಡದಲ್ಲ, ನೀನು ಒಪ್ಪೋದು ದೊಡ್ಡದಲ್ಲ. ಈಗ ನೀನೇನು ಇವತ್ತು ಇರ್ತೀಯ, ನಾಳೆಗೆ ಹೋಗ್ತೀಯ. ಈಗ ಯಾರು ಹಿಂಗಿರ್ತೀಯ, ನಾನೇ ನಾನೇ ಮುಂದಾಗೆ ಹೋಗ್ಬೋದು. ಯಾರು ಹೇಳ್ದಾರೆ ಯಾರು ಬರಲ್ಲ. ಆ ಹುಡುಗಿಗೆ ಇಷ್ಟ ಆಗಬೇಕು. ಇಷ್ಟ ಆಗಿತ್ತಾಗೆ ಅವಳು ನಾನು ಯಾರನ್ನ ಮದುವೆ ಹಾಕ್ನಿ ಅಂತಾಳೆ, ಅವಳು ಕೊಟ್ರೆ ಮಾಡ್ರಿ ಅಷ್ಟೇ. ಸುಮ್ಮನೆ ಒಟ್ಟು ಯಾಕೆ ಸಮಸ್ಯೆಗಳು ಬೇಡ. ಅದೆಲ್ಲ ಬೇಡ. ಅವ್ರು ಮುಂಚ್ಕೊಂತಾರೆ, ಇವ್ರು ಮುಂಚ್ಕೊಂತಾರೆ ಅಂದ್ರೆ ಏನೋ 2 ದಿನ ಬೇಜಾರ ಮಾಡ್ಕೋಬೋದು, ಆಮೇಲೆ ಎಲ್ಲ ಸೆನಕ್ಕಾಗ್ತಾರೆ. ಅವಳ ಜೀವನ ಹಾಳಾದ್ರೆ ಜೀವನ ಪರ್ಯಂತ ಅವಳ ಜೀವನ ಅನುಭವಿಸ್ಬೇಕಾ? ಕಷ್ಟ ಅನುಭವಿಸ್ಬೇಕಾ? ಅವಳು ಎಲ್ಲಿ ಇಷ್ಟ ಆಗುತ್ತೋ ಅಲ್ಲಿ ಕೊಟ್ಟು ಮಾಡೋದು ನನ್ನ ಅಭಿಪ್ರಾಯ. ಅವಳು ಎಲ್ಲಿ ಇಷ್ಟಪಡ್ತಾಳೋ ಅಲ್ಲಿ ಕೊಡ್ರಿ ಅಂತ ನಾನು ಹೇಳ್ತೀನಪ್ಪ. ನೋಡ್ರಿ, ಇದ್ರ ಮೇಲೆ ನಿಮಗೆ ಬಿಟ್ಟಿದ್ದು, ಆಮೇಲೆ ಏನು ಮಾಡ್ತೀರೋ ಏನು ನಿಮಗೆ ಸಂಬಂಧಪಟ್ಟಿದ್ದು. ಮತ್ತೆ ನಾಳೆ ಗೊತ್ತಾಯ್ತೆ, ಪಿಟಿಂಗ್ ಇಕ್ತಾ ಇದ್ದಾರೆ. ಮತ್ತೇನು ನಮ್ಮ ಮಾಮ ಇರಲಿಲ್ಲ, ಊರಿಗೆ ಹೋಗಿದ್ರು, ಕೊಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ಇವಾಗ ಗೊತ್ತಾಗ್ಬಿಟ್ಟೈತೆ, ಪಿಟಿಂಗ್ ಇಡ್ತಾ ಇದ್ದಾಳೆ ನಮ್ಮ ಅತ್ತೆ ನಮ್ಮ ಮಾಮನಿಗೆ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ಆ ಹುಡುಗಿ ಇಷ್ಟಪಟ್ಟಿರೋ ತಕ್ಕೇನೆ ಕೊಡಬೇಕು, ನೀವೆಲ್ಲ ಹೋಗೋದು. ಅವಳು ಬೇಜಾರು, ಕವಿತಾ ಬೇಜಾರು ಮಾಡ್ಕೊಂತಾರೆ, ಅವ್ರು ಬೇಜಾರು ಮಾಡ್ಕೊಂತಾರೆ ಅಂತಂದರೆ ಯಾರೂ ಬರಲ್ಲ ಹುಡುಗಿ ಜೊತೆಗೆ. ಅದಕ್ಕೆ ಆ ಹುಡುಗಿ ಎಲ್ಲಿ ಇಷ್ಟ ಆಗುತ್ತೋ ಅಲ್ಲಿ ಕೊಡಬೇಕು ಅಂತ ನಾನು ಅದಕ್ಕೆ ಹೇಳ್ತಾ ಇದ್ದೀನಿ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.